Hello friends, SRPsquare Kannada ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನಾನು ಬಹಳಷ್ಟು ಸುಲಭವಾಗಿ ಮಾಡಬಹುದಾದಂತಹ ಸಿಂಪಲ್ಲಾಗಿ ಮಾಡುವಂತಹ ಒಂದು ಆಲೂಗಡ್ಡೆ ಪಲ್ಯ. ಏನು ಜಾಸ್ತಿ ಏನು ಐಟಮ್ಸ್ ಬೇಡ, ಒಂದೆರಡೇ ಎರಡು ಆಲೂಗಡ್ಡೆ ಬಳಸಿ ಮಾಡುವಂತಹ ಸುಲಭವಾದ ಪಲ್ಯ ಮಾಡೋದು ಹೇಗೆ ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಒಂದೆರಡು ಆಲೂಗಡ್ಡೆ, ಒಂದು ಈರುಳ್ಳಿ, ಒಂದು ಟೊಮೆಟೊ, ಇಷ್ಟು ಮಾತ್ರ. ಇದಕ್ಕೇನು ಜಾಸ್ತಿ ತರಕಾರಿಗಳೇನು ಬೇಡ. ಇಷ್ಟನ್ನು ತೊಗೊಂಡು ಆನಂತರ ಒಂದು ಪೀಲರ್ ಸಹಾಯದಿಂದ ಆಲೂಗಡ್ಡೆ ಸಿಪ್ಪೆಯನ್ನೆಲ್ಲ ತಕ್ಕೋಬೇಕು ನೋಡಿರಿ, ಈ ರೀತಿಯಾಗಿ. ಇದನ್ನು ಸುಲಭವಾಗಿ ಯಾರಾದರೂ ಮನೆಗೆ ನೆಂಟರು ಬಂದಾಗ ತಕ್ಷಣಕ್ಕೆ ಬಹಳ ಬೇಗನೆ ಒಂದು 5ರಿಂದ 10 ನಿಮಿಷದಲ್ಲಿ ಈ ಪಲ್ಯನ ತಯಾರು ಮಾಡ್ಕೊಳ್ಬೋದು. ಅಡುಗೆ ಮಾಡೋಕ್ಕೆ ಬರದೇ ಇರೋರು ಸಹ ಸುಲಭವಾಗಿ ಬಹಳ ಬೇಗನೆ ಈ ತರಕಾರಿಯಿಂದ ಪಲ್ಯನ ತಯಾರಿಸ್ಬೋದು. ನೋಡಿರಿ, ಇಷ್ಟೇ. ಈ ಥರ ಪೂರ್ಣ ಸಿಪ್ಪೆ ತೆಗೆದಾದ ನಂತರ ಈರುಳ್ಳಿ, ಆಲೂಗಡ್ಡೆ ಮತ್ತು ಟೊಮೆಟೊ ಇವುಗಳನ್ನೆಲ್ಲ ಒಂದೇ ಸೈಜ್ನಲ್ಲಿ ಕತ್ತರಿಸ್ಕೊಳ್ಬೇಕು. ನಾನಿಲ್ಲಿ ಬಹಳಷ್ಟು ಚಿಕ್ಕದಾಗಿ ಕತ್ತರಿಸ್ಕೊಳ್ತಾ ಇದ್ದೀನಿ. ಈ ರೀತಿ ಕಟ್ ಮಾಡಿಕೊಂಡು ನೋಡಿರಿ, ಇಷ್ಟೇ. ಏನು ಕಷ್ಟದ ಕೆಲಸನೇ ಇಲ್ಲ, ಬಹಳ ಸುಲಭವಾಗಿ ಮಾಡ್ಕೊಳ್ಬೋದು. ಎರಡೇ ಆಲೂಗಡ್ಡೆ ಬಳಸಿ ಮಾಡೋ ಈ ಪಲ್ಯನ ಸುಮಾರಾಗಿ 2ರಿಂದ 3 ಜನ ಇದನ್ನು ಆರಾಮವಾಗಿ ಒಂದು ಹೊತ್ತಿಗೆ ಊಟ ಮಾಡ್ಬೋದು. ಈಗ ಎಲ್ಲವನ್ನು ಟೊಮೆಟೊ, ಈರುಳ್ಳಿ, ಆಲೂಗಡ್ಡೆ ಎಲ್ಲವನ್ನು ಒಂದೇ ಸೈಜ್ನಲ್ಲಿ ಕತ್ತರಿಸ್ಕೊಂಡು ಗ್ಯಾಸ್ ಸ್ಟವ್ ಮೇಲೆ ಒಂದು ಕಡಾಯಿಯನ್ನು ಇಟ್ಕೊಂಡಿದ್ದೀನಿ. 4 ಸ್ಪೂನ್ ಎಣ್ಣೆಯನ್ನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಜಾಸ್ತಿ ಬೇಕು ಅನ್ನೋರು ಹಾಕ್ಬೋದು. ಸ್ವಲ್ಪ ಎಣ್ಣೆ ಬಿಸಿ ಆದ ನಂತರ ಈರುಳ್ಳಿ, ಆಲೂಗಡ್ಡೆ, ಟೊಮೆಟೊ ಎಲ್ಲ ಏನು ಕತ್ತರಿಸಿಟ್ಕೊಂಡಿರ್ತೇವಲ್ಲ ಅದನ್ನೆಲ್ಲ ಇದಕ್ಕೇನೆ ಸೇರಿಸ್ಬೇಕು. ಈಗ ಒಂದು 1/4 ಸ್ಪೂನ್ ಅರ್ಶಿನದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ರುಚಿಗೆ ತಕ್ಕಷ್ಟು ನಿಮಗೆ ಖಾರ ಹೆಚ್ಚು ಕಡಿಮೆ ಮಾಡ್ಕೊಳ್ಳೋರು ಖಾರದ ಪುಡಿ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಬೋದು. ಈಗ ಹಾಕಿ ಇಷ್ಟೇ ಅರಶಿನ, ಉಪ್ಪು, ಖಾರದ ಪುಡಿ ಇಷ್ಟನ್ನೇ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು.
ಮಿಕ್ಸ್ ಮಾಡಿ ಒಂದೆರಡು ನಿಮಿಷ ಹಾಗೆ ಬಿಟ್ಟು ಆನಂತರ ಒಂದು ಅರ್ಧ ಗ್ಲಾಸ್ನಷ್ಟು ನೀರನ್ನು ಅದಕ್ಕೇ ಸೇರಿಸಿ ಈಗ ತಟ್ಟೆಯನ್ನು ಮುಚ್ಚಿಬಿಟ್ರೆ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಬೇಕು. ಇಷ್ಟೇ, ಒಂದು 5 ನಿಮಿಷ ಸಾಕಾಗುತ್ತೆ ಇದಕ್ಕೆ. ಇವಾಗ ಚೆನ್ನಾಗಿ ಬೆಂದಿದೆ ನೋಡಿರಿ, ಗ್ರೇವಿ ಸಹ ಬಂದಿರುತ್ತೆ. ಇದೇನು ಫುಲ್ ಡ್ರೈ ಏನಾಗಿರಲ್ಲ. ಬಹಳಷ್ಟು ರುಚಿಯಾದಂತಹ ಒಂದು ಈಸಿಯಾಗಿ ಸುಲಭವಾಗಿ ಮಾಡುವಂತಹ ಪಲ್ಯ ಅಂತೇಳಿ ಹೇಳ್ಬೋದು. ಚಪಾತಿ, ರೊಟ್ಟಿ, ಅನ್ನ ಎಲ್ಲದಕ್ಕೂ ಸಹ ಇದನ್ನು ಬಳಕೆ ಮಾಡಬಹುದು. ನನ್ನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು.